ರಾಜ್ಯದಲ್ಲಿ ಐದು ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆಗಿದೆ. heat stroke ಕೇಸಸ್ ತುಂಬಾ ಜಾಸ್ತಿ ಕಾಣ್ತಾ, ಸೀರಿಯಸ್ ಕೇಸಸ್ ಅಲ್ಲಿ ಕೋಮಾ ಮತ್ತೆ ಫಿಟ್ಸ್ ಬರುವಂತ ಚಾನ್ಸಸ್. ಎರಡು ಗಂಟೆಯಿಂದ ಮೂರು ಗಂಟೆ ಈ ಟೈಮ್ ಮಧ್ಯದಲ್ಲಿ ನೀವು ಹೊರಗಡೆ ಹೋಗ್ಬಾರ್ದು, heat ಅವಾಯ್ಡ್ ಮಾಡ್ಬೇಕು.
ಇರುತ್ತೆ.
heat stroke ಆದಲ್ಲಿ ಎಲ್ಲರೂ ಫಸ್ಟ್ ಗೆ ಏನ್ ಮಾಡ್ತಾರ ಅಂತ ಹೇಳಿದ್ರೆ ಕೋಲ್ಡ್ ವಾಟರ್ ತಕೊಂಡೋಗಿ ಅವರ ಮುಖದ ಮೇಲೆ ಫ್ಲಾಶ್ ಮಾಡ್ಬೋದು. ಇವಾಗಾಗ್ಲೇ ನಮ್ಮ ರಾಜ್ಯದಲ್ಲಿ ಐದು ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆಗಿದೆ. ಸೊ ಇದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ heat stroke ಕೇಸಸ್ ತುಂಬಾ ಜಾಸ್ತಿ ಕಾಣ್ತಾ ಇದೆ. ಸೊ heat stroke ಅಂದ್ರೆ ಏನು? heat stroke ಅಂತ ಹೇಳಿದ್ರೆ ದೇಹದ ತಾಪಮಾನ ಜಾಸ್ತಿ ಆಗುದು ಮತ್ತೆ ದೇಹದ ತಾಪಮಾನ ಕಡಿಮೆ ಆಗ್ಲಿಕ್ಕೆ ಸಾಧ್ಯವಾಗದೇ ಇರುವಾಗ ಇದನ್ನು ನಾವು heat stroke ಅಂತ ಕರಿತೇವೆ. ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಂದ್ರೆ ನಮ್ಮ ಬಾಡಿ ಟೆಂಪರೇಚರ್ ನೂರ ನಾಲ್ಕರಿಂದ ನೂರ ಐದು ಡಿಗ್ರಿಗೆ ಮುಟ್ಟಿದ್ರೆ ಅದನ್ನು ನಾವು heat stroke ಅಂತ ಹೇಳ್ತೇವೆ. ಸೊ heat stroke ಆದಾಗ ಏನೆಲ್ಲ ಸೈನ್ ಅಂಡ್ ಸಿಂಪ್ಟಮ್ಸ್ ಇರುತ್ತೆ ನೋಡೋಣ, ಅಥವಾ ಲಕ್ಷಣಗಳೇನಿರುತ್ತೆ ಅಂತ ತಿಳ್ಕೊಳ್ಳೋಣ. heat stroke ಆದಾಗ ಬಾಡಿ ಟೆಂಪರೇಚರ್ ರೈಸ್ ಆಗುತ್ತೆ, ಮತ್ತೆ ಬಾಡಿ ಸ್ವೆಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಥವಾ ಬೆವರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಸುಸ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರದಲ್ಲಿ ಮಾಂಸಖಂಡಗಳು, ಎಸ್ಪೆಷಲಿ ನಿಮ್ಮ ಕಾಲಿನ ಕಾಫ್ ಮಸಲ್ಸ್ ಅಲ್ಲಿ ಸೆಳೆತ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಮ್ಮೆ ಬೆವರು ಜಾಸ್ತಿ ಆಗೋದ್ರಿಂದ ತಲೆ ತಿರುಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವೊಮ್ಮೆ ಪೇಷಂಟ್ ಅನ್ಕಾನ್ಶಿಯಸ್ ಆಗ್ಬೋದು. ಇನ್ನು ಕೆಲವೊಮ್ಮೆ ಸೀರಿಯಸ್ ಕೇಸಸ್ ಅಲ್ಲಿ ಕೋಮಾ ಮತ್ತೆ ಫಿಟ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಕೆಲವು ಟೈಮ್ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವು ಪೇಷಂಟ್ಸ್ ಅಲ್ಲಿ ವೊಮಿಟಿಂಗ್ ಸೆನ್ಸೇಷನ್ ಅಥವಾ ನಾಸಿಯಾ ಕರಿತೇವಲ್ಲ, ನಾಸಿಯಾ ಆಗುತ್ತೆ. ಇನ್ನು ಕೆಲವರು ವೊಮಿಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. heat stroke ಅನ್ನು ಹೇಗೆ ಅವಾಯ್ಡ್ ಮಾಡಬಹುದು, ಇದರಿಂದ ಹೇಗೆ ನಾವು ದೂರ ಇರ್ಬೋದು? ಸೊ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಈ ಟೈಮ್ ಮಧ್ಯದಲ್ಲಿ ನೀವು ಹೊರಗಡೆ ಹೋಗ್ಬಾರ್ದು, ಹೀಟಿಗೆ ಎಕ್ಸ್ಪೋಸ್ ಆಗ್ಬಾರ್ದು. ಸೊ ಅವಾಗ heat stroke ಆಗುವ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಸೆಕೆಂಡ್ ಟಿಪ್ ಏನಂತ ಹೇಳಿದ್ರೆ ನಿಮ್ಮ ಬಾಡಿಯನ್ನು ಹೈಡ್ರೇಟ್ ಮಾಡಿ ಇಡ್ಬೇಕು. ಬಾಡಿಯನ್ನು ಹೈಡ್ರೇಟ್ ಮಾಡಿ ಇಡ್ಲಿಕ್ಕೆ ನೀವು ತಂಪು ಪಾನೀಯವನ್ನು ಸೇವಿಸ್ಬೇಕು. ಒಂದು ಲಿಂಬೆ ಹಣ್ಣು ಜ್ಯೂಸ್, ಇನ್ನೊಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್, ಖರ್ಬೂಜ ಮತ್ತೆ ಮುಳ್ಳು ಸೌತೆಕಾಯಿಯನ್ನು ಸೇವಿಸ್ಬೇಕು. ಇದ್ರಲ್ಲಿ ಇದು ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ತೊಂಬತ್ತೈದು ಪರ್ಸೆಂಟ್ ಅಷ್ಟು ನೀರಿನ ಅಂಶ ಇರ್ತದೆ. ಸೊ ದೇಹದ ತೇವಾಂಶ ಕೂಡ ಜಾಸ್ತಿ ಮಾಡ್ತದೆ ಅಥವಾ ಬಾಡಿಯನ್ನು ಹೈಡ್ರೇಟ್ ಕೂಡ ಮಾಡಿ ಇಡುತ್ತೆ. ಹೊರಗೆ ಎಷ್ಟೇ ಸೆಕೆ ಇದ್ರೂ ನೀವು ಅದನ್ನು ತಡ್ಕೊಂಡು heat stroke ಆಗದೇ ಇರುವ ಹಾಗೆ ನೋಡ್ಕೊಳ್ತದೆ. ಥರ್ಡ್ ಟಿಪ್ ಏನಂತ ಹೇಳಿದ್ರೆ ಡೈಲಿ ಟೂ ಟೈಮ್ಸ್ ಬಾತ್ ತಕೊಂಡ್ರೆ ಬೆಟರ್.
ನೆಕ್ಸ್ಟ್ ಫೋರ್ತ್ ಟಿಪ್ ಏನಂತ ಹೇಳಿದ್ರೆ, ಲೂಸ್ ಕ್ಲೋತ್ಸ್ ಹಾಕಿ ಮತ್ತು ಕಾಟನ್ ಬಟ್ಟೆಗಳನ್ನೇ ಧರಿಸಿದ್ರೆ ಬಹಳಷ್ಟು ಒಳ್ಳೇದು. ಇನ್ನೊಂದು ಫಿಫ್ತ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ, ನಿಮ್ಮ ಮನೆಯ ವೆಂಟಿಲೇಷನ್ ತುಂಬಾ ಚೆನ್ನಾಗಾಗಿರ್ಬೇಕು. ಸೊ ಅದಕ್ಕೆ ನೀವು ಕಿಟಕಿಯನ್ನು ಓಪನ್ ಮಾಡಿ ಇಡಿ, ಬಾಗಿಲನ್ನು ಓಪನ್ ಮಾಡಿ ಇಡಿ. ನಂತರ ಫ್ಯಾನ್ ಅನ್ನು ಯಾವತ್ತು ಆನ್ ಮಾಡಿ ಇಡ್ಬೇಕು. ಕೂಲರ್ ಅನ್ನು, ಕೂಲರ್ ಇದ್ರೆ ಕೂಲರ್ ಅನ್ನು ಯೂಸ್ ಮಾಡಿ. ಸೊ ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಟೆಂಪರೇಚರ್ ಕಮ್ಮಿ ಮಾಡ್ಬೇಕು. ಸೊ ಅವಾಗ ನಿಮ್ಮ ಬಾಡಿ ಟೆಂಪರೇಚರ್ ಬಾಡಿ ಟೆಂಪರೇಚರ್ ಕೂಡ ಕಮ್ಮಿ ಆಗುತ್ತೆ ಅಂಡ್ heat stroke ಆಗದೇ ಇರುವ ಹಾಗೆ ನೀವು ನೋಡ್ಕೊಳ್ಬಹುದು. Drink more and more water, at least two to three litres per day ಮನೆಯಲ್ಲೇ ಇದ್ದವರು ಕುಡೀರಿ. ಮತ್ತೆ ಹೊರಗೆ ಕೆಲಸ ಮಾಡ್ತಾ ಇರೋರು ಜಾಸ್ತಿ ನೀರನ್ನು ಸೇವನೆ ಮಾಡಿದಷ್ಟು ಒಳ್ಳೇದು. ಅದು ಓ ಆರ್ ಎಸ್ ಹಾಕಿ ಸೇವನೆ ಮಾಡಿದ್ರೆ ಬಹಳಷ್ಟು ಒಳ್ಳೇದು. heat stroke ಆದವರಿಗೆ ಏನ್ ಮಾಡ್ಬೇಕು? ಸೊ heat stroke ಯಾರಿಗಾದ್ರೂ ಆದ್ರೆ ನೀವು ಅವರನ್ನು ತಂಪಾಗಿರುವಂತಹ ಏರಿಯಾಕ್ಕೆ ಕರ್ಕೊಂಡು ಹೋಗಿ, ಫ್ಯಾನ್ ಅನ್ನು ಹಾಕಿ, ಅವ್ರ ಡ್ರೆಸ್ ಅನ್ನು ಸ್ವಲ್ಪ ಲೂಸ್ ಮಾಡಿ, ಶೂಸ್ ಹಾಕಿದ್ರೆ ಶೂಸ್ ತೆಗಿರಿ, ಮತ್ತೆ ಒದ್ದೆ ಬಟ್ಟೆಯಲ್ಲಿ ಅವರ ಇಡೀ ಮೈಯನ್ನು ಒರೆಸಿ, ಆದಷ್ಟು ಬಾಡಿಯನ್ನು ಕೂಲ್ ಮಾಡ್ಲಿಕ್ಕೆ ನೋಡಿ. ಮತ್ತೆ ಕೋಲ್ಡ್ ಪ್ಯಾಕ್ ಎಲ್ಲಾದ್ರೂ ಸಿಕ್ಕಿದ್ರೆ ಅದನ್ನು ಕುತ್ತಿಗೆ ಬದಿಯಲ್ಲಿ, ಕಂಕುಳದಲ್ಲಿ, ಹೊಟ್ಟೆಯ ಬದಿಯಲ್ಲಿ, ನಂತರ ತೊಡೆಯ ಸಂಧಿಯಲ್ಲಿ ಇಡ್ಬೇಕು. ಸೊ ಅವಾಗ ಬಾಡಿ ಟೆಂಪರೇಚರ್ ಲೋವರ್ ಆಗ್ತಾ ಬರುತ್ತೆ. ಸೊ heat ಸ್ಟ್ರೋಕಿನ ಎಫೆಕ್ಟ್ ಇಂದ ಹೊರಗೆ ಬರುವ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಂತರ ಅವರಿಗೆ ಕುಡಿಲಿಕ್ಕೆ ಓ ಆರ್ ಎಸ್ ಅಥವಾ ನೀರನ್ನು ಕೊಡಿ. ನಂತರ ಇನ್ನೂ ಅವರ ಕಂಡೀಷನ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವರನ್ನು ನೀವು ನಿಮ್ಮ ಹತ್ತಿರದ ವೈದ್ಯಕೀಯ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಬೇಕು. ಅಂಡ್ ಅಲ್ಲಿ ಸೂಕ್ತವಾದ ಟ್ರೀಟ್ಮೆಂಟ್ ಅವರು ಕೊಡ್ತಾರೆ, ಫ್ಲೂಯಿಡ್ಸ್ ಅನ್ನು ಹಾಕ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗಿರೋದು ಸರಿ ಆಗುತ್ತೆ. ನಂತರ ಫ್ಲೂಯಿಡ್ ವಾಲ್ಯೂಮ್ ಕೂಡ ಕಂಪ್ಲೀಟ್ ಆಗಿ ಇಂಪ್ರೂವ್ಮೆಂಟ್ ಆಗುತ್ತೆ ದೇಹದಲ್ಲಿ. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಇದನ್ನು ನೀವು ಅವಾಯ್ಡ್ ಮಾಡ್ಬೇಕು. heat stroke ಆದಲ್ಲಿ ಎಲ್ಲರೂ ಫಸ್ಟ್ ಗೆ ಏನ್ ಮಾಡ್ತಾರ ಅಂತ ಹೇಳಿದ್ರೆ, ಕೋಲ್ಡ್ ವಾಟರ್ ತಕೊಂಡೋಗಿ ಅವರ ಮುಖದ ಮೇಲೆ ಫ್ಲಾಶ್ ಮಾಡ್ಬೋದು ಅಥವಾ ಅವರ ತಲೆ ಮೇಲೆ ಸುರಿಯುವುದು. ಈ ರೀತಿಯಾದ ಯಾವುದೇ ಆಕ್ಟ್ ಅನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ಕೋಲ್ಡ್ ವಾಟರ್ ಏನ್ ಮಾಡ್ತದ ಅಂತ ಹೇಳಿದ್ರೆ, ಫ್ರಿಡ್ಜ್ ಅಲ್ಲಿ ಇರುವಂತಹ ನೀರ್ ಏನ್ ಮಾಡ್ತದ ಅಂತ ಹೇಳಿದ್ರೆ, ನಿಮ್ಮ ಬಾಡಿ ಮೇಲೆ ಹಾಕಿದಾಗ ಸಡನ್ ಆಗಿ ಬಾಡಿಯಲ್ಲಿ ಇರುವಂತಹ ರಕ್ತನಾಳಗಳು ಕನ್ಸ್ಟ್ರಿಕ್ಟ್ ಆಗುತ್ತೆ. ಈ ರೀತಿಯಾಗಿ ಕನ್ಸ್ಟ್ರಿಕ್ಟ್ ಆಗುತ್ತೆ. ಕನ್ಸ್ಟ್ರಿಕ್ಟ್ ಆದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿಂದ ರಕ್ತ ಹರಿಬಹುದು, ಬಟ್ ಇಲ್ಲಿಂದ ರಕ್ತ ಹರಿಯೋದಿಲ್ಲ. ಸೊ ಬಂದ್ ಆಗುತ್ತೆ ರಕ್ತ ಚಲಾವಣೆ ಒಂದು ಕಡೆಯಲ್ಲಿ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿ ಇರುವಂತಹ ವೈಟಲ್ ಆರ್ಗನ್ಸ್ ಒಂದು ಬ್ರೈನ್, ಹಾರ್ಟ್ ಮತ್ತೆ ಕಿಡ್ನಿ, ಅದ್ರ ಫಂಕ್ಷನ್ಸ್ ಅನ್ನು ಕಂಪ್ಲೀಟ್ ಆಗಿ ಸ್ಟಾಪ್ ಆಗ್ಬೋದು. ಈ ವೈಟಲ್ ಆರ್ಗನ್ಸ್ ಕಂಪ್ಲೀಟ್ ಫೇಲ್ ಆಗ್ಬೋದು. ಕೆಲವೊಮ್ಮೆ ಪೇಷಂಟ್ಸ್ ಕೋಮಕ್ ಹೋಗುವ ಚಾನ್ಸಸ್ ಇರುತ್ತೆ, ಅಥವಾ ಕೆಲವೊಮ್ಮೆ ಪೇಷಂಟ್ ಇವನ್ ಡೆತ್ ಆಗುವ ಚಾನ್ಸಸ್ ಕೂಡ. ಸೊ ನೆನಪಲ್ಲಿಟ್ಕೊಳ್ಳಿ, ಕೋಲ್ಡ್ ವಾಟರ್ ಯಾರ ಮೇಲೆ heat stroke ಆಗಿರುವಂತಹ ಪೇಷಂಟ್ಸ್ ಮೇಲೆ ಹಾಕ್ಲಿಕ್ಕೆ ಹೋಗ್ಬೇಡಿ ಅಂಡ್ ಅವರಿಗೆ ಕುಡಿಲಿಕ್ಕೆ ಕೂಡ ಕೊಡಬೇಡಿ. ಈ ಟಿಪ್ಸ್ ಅನ್ನು ಫಾಲೋ ಮಾಡಿ, heat stroke ಇಂದ ದೂರ ಇರಿ ಅಂಡ್ ಹೆಲ್ದಿ ಆಗಿರಿ. ಧನ್ಯವಾದಗಳು.